ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿಯಲ್ಲಿ ನಿನ್ನೆ ಗ್ರಾಮೀಣ ಬ್ಯಾಂಕ್ ಆಶ್ರಯದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಜರುಗಿತು. ಕಾರ್ಯಕ್ರಮಕ್ಕೆ ಸಂಸದ ಎಸ್. ಮುನಿಸ್ವಾಮಿ ಚಾಲನೆ ನೀಡಿದರು. ಬಳಿಕ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಹಲವು ಜನಪರ ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಯಿತು.
ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ನಮ್ಮ ತಂದೆಯವ್ರದ್ದು ಅಕೌಂಟ್ ಇತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ನನ್ನ ಪತಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಖಾತೆ ಹೊಂದಿದ್ದು ಇತ್ತೀಚೆಗೆ ಆಕಸ್ಮಿಕವಾಗಿ ನಿಧನ ಹೊಂದಿದರು.
ಅವರು ಜೀವನ್ ಜ್ಯೋತಿ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಅನ್ನೋ ಇದನ್ನ ಎನ್ರೋಲ್ಮೆಂಟ್ ಮಾಡಿಸಿದ್ರು ಸ್ಕೀಮ್ನ. ಅವರು ಡೆತ್ ಆದಮೇಲೆ ಒನ್ ಮಂತ್ ಅವರು ಡೆತ್ ಆದಮೇಲೆ ನಮಗೆ ಬ್ಯಾಂಕ್ ಕಡೆಯಿಂದನೇ ಮಾಹಿತಿ ಬಂತು, ಈ ಥರ ಇದು ಮಾಡಿಸಿದ್ದಾರೆ, ಕ್ಲೈಮ್ ಮಾಡಿಸಿದ್ದಾರೆ ಅಂತ.
ಪ್ರಧಾನಮಂತ್ರಿ ಬಿಮಾ ಯೋಜನೆಯಲ್ಲಿ ನೋಂದಣಿ ಮಾಡಿದ್ದ ಪರಿಣಾಮ 2 ಲಕ್ಷ ಪರಿಹಾರ ಹಣ ಬಂದಿದ್ದು ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಅವ್ರು ಕಟ್ಟಿದ್ದು ತುಂಬ ಚಿಕ್ಕ ಅಮೌಂಟು, 430 ರೂಪಾಯಿ. ಅದರಿಂದ ನಮಗೀಗ 2 ಲಕ್ಷ ರೂಪಾಯಿ ಅಮೌಂಟ್ ನನ್ನ ಅಕೌಂಟ್ಗೆ ಜಮೆ ಆಗಿದೆ. ನಮಗೆ ನಮ್ಮ ಕುಟುಂಬಕ್ಕೆ ತುಂಬ ಅನುಕೂಲ ಆಯಿತು. ಇದರಿಂದ ಕೇಂದ್ರ ಸರ್ಕಾರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ನಾವು ಫಸಲ್ ಪ್ರಧಾನ ಮಂತ್ರಿ ಫಸಲ್ ಬಿಮಾ
ಮತ್ತೋರ್ವ ಫಲಾನುಭವಿ ಸುರೇಶ್ ನಾಯಕ್, ಬರಗಾಲದಿಂದ ಬೆಳೆ ನಾಶವಾದ ಪರಿಣಾಮ ಪ್ರಧಾನಮಂತ್ರಿಗಳ ಫಸಲ್ ಬಿಮಾ ಯೋಜನೆಯಿಂದ ಪರಿಹಾರ ಧನ ದೊರೆತಿದ್ದು ಇದರಿಂದ ಬಹಳ ಅನುಕೂಲವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಬರಗಾಲ ನಮಗೆ ಸಹಾಯ ಆಯಿತು ತುಂಬ. ಈ ಯೋಜನೆಯಿಂದ ನಮ್ಗೆ ಅನುಕೂಲ ಆಗಿದ್ದಕ್ಕೆ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು.
ನಮ್ಮ ರೈತರಿಗೆ 300 ರೂಪಾಯಿ, 500 ರೂಪಾಯಿ, 700 ರೂಪಾಯಿಗೆ ಒಂದು ಮೂಟೆ ಮೇಲೆ 2,500 ರೂಪಾಯಿ ನಮ್ಮ narendra modi ಅವರು ಹಣ ಕಟ್ಟಿ ಈ ದೇಶದ ಅನ್ನದಾತರು, ಈ ದೇಶದ ಬೆನ್ನೆಲುಬು ನಮ್ಮ ರೈತರು ಅಂತ ಹೇಳಿ ಅವರಿಗೆ ಇವತ್ತು 1 ಎಕರೆ ವ್ಯವಸಾಯ ಮಾಡ್ಬೇಕಂದ್ರೆ 5 ಮೂಟೆ ಗೊಬ್ಬರ ಬೇಕು.
ಸಂಸದ ಎಸ್. ಮುನಿಸ್ವಾಮಿ, ರೈತರಿಗೆ ಸಬ್ಸಿಡಿ ದರದಲ್ಲಿ ರಸಗೊಬ್ಬರ ಪೂರೈಕೆ ಮಾಡಲಾಗಿದೆ. ರೈತರ ಉತ್ಪನ್ನಗಳಿಗೆ ಮಾರುಕಟ್ಟೆ ಮತ್ತು ಲಾಭದಾಯಕ ಬೆಲೆ ಕಲ್ಪಿಸಲು ರೈತರ ಉತ್ಪಾದಕರ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ನೆರವು ನೀಡಿದೆ ಎಂದು ತಿಳಿಸಿದರು.
ಅಂತ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೆ ಕನಿಷ್ಠ ಪಕ್ಷ ಆದ್ರೂ 5-5 ಮೂಟೆ ಆದ್ರೂ 2,500 ರೂಪಾಯಿ ಸನ್ಮಾನ್ಯ, 12,500 ರೂಪಾಯಿ ಸನ್ಮಾನ್ಯ narendra modi ಅವರು ಕಟ್ಟಿ ಇವತ್ತು ರೈತ ಉತ್ಪಾದಕರ ಸಂಘಗಳಿಗೆ ಏನ್ ಬೇರೆ ಕಡೆ ರೇಟ್ ಸಿಗ್ತಾ ಇತ್ತೋ ಅದಕ್ಕಿಂತ 30% ಕಡಿಮೆ ಕೊಟ್ಟು.
ಭಾರತ್ ಸಂಕಲ್ಪ ಯಾತ್ರಾ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕಡೆಯಿಂದ ಮಾಡಿದ್ವಿ.
ಬ್ಯಾಂಕ್ ವ್ಯವಸ್ಥಾಪಕ ವಿಶ್ವನಾಥ್ ರೆಡ್ಡಿ, ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ 10 ಹಲವು ಜನಸ್ನೇಹಿ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಯಿತು.
ಒಳ್ಳೆ ರೆಸ್ಪಾನ್ಸ್ ಇತ್ತು. ಎಲ್ಲ ಕೇಂದ್ರ ಸರ್ಕಾರದಿಂದ, ಕೇಂದ್ರ ಸೆಂಟ್ರಲ್ ಗೌರ್ಮೆಂಟಿಂದ ಏನೇನು ಸ್ಕೀಮ್ಸ್ ಪ್ರೊವೈಡ್ ಮಾಡ್ತಾ ಇದೆ ಎಲ್ಲ ಬೆನಿಫಿಷರಿಗೆ ಎಕ್ಸ್ಪ್ಲೈನ್ ಮಾಡಿದ್ವಿ.
ಫಲಾನುಭವಿಗಳಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು ಎಂದರು.
ರೆಸ್ಪಾನ್ಸ್ ಚೆನ್ನಾಗಿದೆ. ಆಕ್ಚುಲಿ ಸಕ್ಸಸ್ ಸ್ಟೋರೀಸ್ ಎಲ್ಲ ಶೇರ್ ಮಾಡಿದರು. ಡೆವಲಪ್ಮೆಂಟ್ಗೋಸ್ಕರ ಸೆಂಟ್ರಲ್ ಗೌರ್ಮೆಂಟಿಂದ ಒಳ್ಳೆ ಸ್ಕೀಮ್ಸ್ ಇದೆ. ಅವೆಲ್ಲ ನಾವು ಇವತ್ತು ಈ ಮೀಟಿಂಗ್ನಲ್ಲಿ ಎಲ್ಲರಿಗೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಅವ್ರ ಕಡೆಯಿಂದನೂ ರೆಸ್ಪಾನ್ಸ್ ಚೆನ್ನಾಗಿದೆ.